ರಾಗ=ಶಿವರಂಜನಿ.
ಪುರಾರಾತೇರಂತಃ ಪುರಮಸಿ ತತಸ್ತ್ವಶ್ಚರಣಯೋ ಸಪರ್ಯಾ ಮರ್ಯಾದಾ ತರಲಕರಣಾ ನಾಮ ಸುಲಭಾ ತಥಾ ಹ್ಯೇತೆ ನೀತಾಃ ಶತಮಖಮುಖಾಃ ಸಿದ್ಧಿಮತುಲಾ ತವ ದ್ವಾರೋಪಾಂತಸ್ಥಿತಿಭಿಃ ಅರಣಿಮಾದ್ಯಾಭಿಃ ಅಮರಾಃ. ಪುರಹರಾಂತಃಪುರದ ಪಟ್ಟಮಹಿಷಿಯಲೇ ನೀನು ಉರುಚಿತ್ತ ಚಾಂಚಲ್ಯಂ ಇರ್ಪರ್ಗೆ ನಿನ್ನ ಮಲಚರಮ ಸೇವಾ ಲಾಭ ದುರ್ಲಭಂ ಅದು ಅಂತಿರಲು ಶತಮಖಾದ್ಯ ಅಮರರ್ಕಳು ವರಗೃಹದ್ವಾರದ ಅಣಿಮಾದಿ ಸಂಪದಗಳಿಂ ಸ್ಥಿರತರದ ಸಂಸಿದ್ಧಿಯಂ ಪಡೆದರ್ ಎಲೆತಾಯೇ ಪರಮೇಶನ ಅರ್ಧಾಂಗಿ ಸದ್ವಿನುತೆ ಲೋಕ ಸಂರಕ್ಷಿಣಿ ಹೇ ಭಗವತಿ.
ಸೌಂದರ್ಯಲಹರಿಯ 94ನೇ ಶ್ಲೋಕ. ಪುರಾರಾತೇರಂತಃ ಪುರಮಸಿ ತತಸ್ತಚ್ಚರಣಯೋಃ ಸಪರ್ಯಾ ಮರ್ಯಾದಾ ತರಲಕರಣಾ ನಾಮ ಸುಲಭ ತಥಾಹ್ಯೇತೆ ನೀತಾಃ ಶತಮಖಮುಖಾಃ ಸಿದ್ಧಿಮತುಲಾಂ ತವ ದ್ವಾರೋಪಾಂತಸ್ಥಿತಿಭಿರಣಿಮಾದ್ಯಾಭಿರಮರಾಃ. ಎಷ್ಟು ಅರ್ಥಪೂರ್ಣವಾದಂತಹ ಶ್ಲೋಕ. ದೇವಿ, ನೀನು ತ್ರಿಪುರಾರಿಯ ಪಟ್ಟಮಹಿಷಿ, ಆದ್ದರಿಂದಲೇ ಚಪಲಚಿತ್ತರಿಗೆ ನಿನ್ನ ಸ್ಮರಣೆ, ಧ್ಯಾನ, ಅರ್ಚನೆ, ಉಪಾಸನೆ ಅಷ್ಟು ಸುಲಭವಲ್ಲ. ಆದ್ದರಿಂದಲೇ ಇಂದ್ರಾದಿ ದೇವತೆಗಳೂ ಸಹ ನಿನ್ನ ಬಾಗಿಲಿನ ಹತ್ತಿರದಲ್ಲಿಯೇ ಇರುವ ಅಣಿಮಾದಿ ಅಷ್ಟೈಶ್ವರ್ಯದಿಂದಲೇ ಅತುಲ ಸಿದ್ಧಿಯನ್ನು ಪಡೆದು ತೃಪ್ತರಾಗಿ ಹಿಂತಿರುಗಿಬಿಟ್ಟರು. ಸಮೀಪಕ್ಕೆ ಬಂದವರನ್ನು ಅಷ್ಟೈಶ್ವರ್ಯ ಸಂಪನ್ನರನ್ನಾಗಿ ಮಾಡುವ ಸ್ಪರ್ಶಮಣಿಯೇ, ನಿನಗೆ ಅನಂತಾನಂತ ವಂದನೆಗಳು. ಇನ್ನು ಇದರ ವ್ಯಾಖ್ಯಾನ ಭಾಗಕ್ಕೆ ಬಂದರೆ, ತ್ರಿಪುರ ಸುಂದರಿಯ ಸಂಸ್ಮರಣೆ, ಧ್ಯಾನ, ಅರ್ಚನೆ, ಉಪಾಸನೆ, ನಿಶ್ಚಲ ತತ್ವದ ಅನುಸಂಧಾನ ಇವನ್ನೆಲ್ಲ ಮಾಡುವ ನಿಟ್ಟಿನಲ್ಲಿ ಮನುಷ್ಯ ಪ್ರಯತ್ನಶೀಲನಾಗಿದ್ದಾನೆ ಎಂದರೆ ಅವೈಮಿ ಭಾಗ್ಯೋಪಚಯ ಸಪುಷ್ಕಲಃ, ಅಂದರೆ ಪೂರ್ವ ಸುಕೃತ ಫಲ ನೀಡಲು ಪ್ರಾರಂಭಿಸಿದೆ ಎಂದರ್ಥ. ಅಥವಾ ಸವಾಂ ಮಹಾರ್ಹೋ ಮಹತಾಮನುಗ್ರಹ, ಯಾರೋ ಮಹಾಮಹಿಮರ ಅನುಗ್ರಹ ರೂಪವಾದ ಆಶೀರ್ವಾದ ಕಾರ್ಯಗತವಾಗುತ್ತಿದೆ ಎಂದರ್ಥ. ಅಥವಾ ಸಶಕ್ತಿಪಾತಃ ಖಲು ಪಾರಮೇಶ್ವರ, ಪರಮೇಶ್ವರನ ಹೃದಯವೆಂಬ ಸಾಮ್ರಾಜ್ಯದ ಪಟ್ಟಮಹಿಷಿಯಾದ ತಾಯಿಗೆ ನಮ್ಮ ಮೇಲೆ ಅನುಗ್ರಹ ಮಾಡಬೇಕೆಂಬ ಮನಸ್ಸಾಗಿದೆ ಎಂದರ್ಥ. ಈ ಮೂರರಲ್ಲಿ ಯಾವುದಾದರೂ ಒಂದು ಆಗಿದ್ದ ಪಕ್ಷದಲ್ಲಿ ಮಾತ್ರ ದೇವಿಯ ಆರಾಧನೆಯ ಕಡೆಗೆ ನಮ್ಮ ಮನಸ್ಸು ವಾಲುತ್ತದೆ. ಚಪಲಚಿತ್ತರಿಗೆ, ಚಿತ್ತ ಚಾಪಲ್ಯರಿಗೆ, ಇಂದ್ರಿಯಗಳ ಬಲವಾದ ಆಕರ್ಷಣೆಗೆ ಒಳಗಾದವರಿಗೆ ಲೌಕಿಕ ಭೋಗಗಳು ಮಧುರವೆನಿಸಿ ಉದರ ಚಿಂತನೆಯಲ್ಲಿ ತೊಡಗುತ್ತಾ ಸ್ವಾರ್ಥಪರರಾಗಿ ಉದಾರ ಚಿಂತನೆಯನ್ನು ಮಾಡದೆ ಪರಾರ್ಥವನ್ನು ಕಡೆಗಾಣಿಸಿ ಜನ್ಮ ಸಾಫಲ್ಯವನ್ನು ಕಾಣದೆ ನರಳುತ್ತಾರೆ. ಅಂಥವರಿಗೆ ನಿನ್ನ ಆರಾಧನೆ ಅಷ್ಟು ಸುಲಭವಲ್ಲ ಎಂದಿದ್ದಾರೆ ಆಚಾರ್ಯರು. ಈ ಪದ್ಯದಲ್ಲಿ ಸಪರ್ಯಾಮರ್ಯಾದ ಎನ್ನುವ ಪ್ರಯೋಗವಿದೆ. ವಿಧಿಯಲ್ಲಿ ಉಕ್ತವಾಗಿರುವ ಕ್ರಮದ ಅನ್ವಯ ದೇವಿಯ ಆರಾಧನಾ ಪ್ರಕ್ರಿಯೆ. ಶಾಸ್ತ್ರವಿಧಿಯನ್ನು ಬಿಟ್ಟು ಮಾಡಿದ ಸಾತ್ವಿಕ ಕೈಂಕರ್ಯಕ್ಕೆ ಸಿದ್ಧಿಯಾಗಲಿ, ಸುಖವಾಗಲಿ, ಪರಾಂಗತಿಯಾಗಲಿ ಯಾವುದೂ ಇರುವುದಿಲ್ಲ ಎಂದು ಭಗವದ್ಗೀತೆಯೇ ಸಾರಿರುತ್ತದೆ. ಇನ್ನು ಶತಮಖಮುಖಾಹ ಎಂದರೆ 100 ಅಶ್ವಮೇಧ ಯಜ್ಞ ಮಾಡಿದವರು ದೇವಲೋಕದ ಇಂದ್ರ ಪದವಿಗೆ ಅರ್ಹರು. ಅಲ್ಲಿಗೆ ಇಂದ್ರನೇ ಮೊದಲಾದ ದೇವತೆಗಳು ನಿನ್ನ ಅಂತಃಪುರದ ಬಾಗಿಲಲ್ಲಿರುವ ತುಲನೆಗೆ ಸಿಗದಂತಹ ಅಣಿಮಾದಿ ಅಷ್ಟೈಶ್ವರ್ಯದಿಂದ ಸಂತೃಪ್ತರಾಗಿ ಹಿಂತಿರುಗಿದರು ಎಂದಿದ್ದಾರೆ ಶಂಕರರು. ಇದರ ಮೇಲೆ ಬೆಳಕು ಚೆಲ್ಲುವ ಒಂದು ದೃಷ್ಟಾಂತ ಶಾಕ್ತತಂತ್ರದಲ್ಲಿ ಉಕ್ತವಾಗಿರುತ್ತದೆ. ಜಗಜ್ಜನನಿಯ ಅಂತಃಪುರದ ದ್ವಾರಪಾಲಕರು ಅಣಿಮಾ ಮಹಿಮಾ ಚೈವ ಗರಿಮಾ ಲಘಿಮಾ ತಥಾ ಪ್ರಾಪ್ತಿ ಪ್ರಾಕಾಮ್ಯ ಈಶಿತ್ವಂ ವಶಿತ್ವಂ ಚಾಷ್ಟಸಿದ್ಧಯ ಅಣಿಮ, ಮಹಿಮ, ಗರಿಮ, ಲಘಿಮ, ಪ್ರಾಪ್ತಿ, ಪ್ರಾಕಾಮ್ಯ, ಈಶಿತ್ವ ಹಾಗೂ ವಶಿತ್ವವೆಂಬ ಅಷ್ಟಸಿದ್ಧಿಗಳು. ಒಮ್ಮೆ ಇಂದ್ರಾದಿ ಅಷ್ಟದಿಕ್ಪಾಲಕರು ಹಾಗೂ ಇತರೆ ದಿವಿಜರು ಜಗನ್ಮಾತೃವಿನ ಸಂದರ್ಶನಕ್ಕಾಗಿ ಅಷ್ಟಸಿದ್ಧಿಗಳನ್ನು ಪಡೆಯಲೋಸುಗ ಆಕೆಯ ಅಂತಃಪುರದ ಬಾಗಿಲಿನ ಮುಂದೆ ಬಂದು ನಿಲ್ಲುತ್ತಾರೆ. ದೇವತೆಗಳು ಒಳಗೆ ಹೋಗುವುದನ್ನು ದ್ವಾರಪಾಲಕರಾದ ಅಷ್ಟಸಿದ್ಧಿಗಳು ತಡೆಯುತ್ತಾರೆ. ತಾಯಿಯ ದರ್ಶನಕ್ಕಾಗಿ ಬಂದಿದ್ದೇವೆ, ಒಳಗೆ ಬಿಡಿ ಎಂದು ದೇವತೆಗಳು ಕೇಳಲಾಗಿ, ನಿಮ್ಮಗಳ ಉದ್ದೇಶ ಏನು, ಯಾವ ಕಾಮನೆ ಹೊಂದಲು ದರ್ಶನಾಕಾಂಕ್ಷಿಗಳಾಗಿದ್ದೀರಿ ಎಂಬ ದ್ವಾರಪಾಲಕರ ಪ್ರಶ್ನೆಗೆ ಇಂದ್ರ, ನಾವೆಲ್ಲ ಅಷ್ಟಸಿದ್ಧಿಗಳನ್ನು ಹೊಂದಲು ತಾಯಿಯನ್ನು ಅರಸಿ ಬಂದಿದ್ದೇವೆ ಎನ್ನುತ್ತಾನೆ. ಆಗ ದ್ವಾರಪಾಲಕರು ತಾಯಿಯ ಸಾನ್ನಿಧ್ಯ ನಿರಂತರವಾಗಿ ದೊರೆತುದರ ಪರಿಣಾಮವಾಗಿ ನಾವೇ ಅದನ್ನು ಪ್ರದಾನ ಮಾಡುತ್ತೇವೆ ಎಂದು ಅಷ್ಟಸಿದ್ಧಿಗಳನ್ನು ದೇವತೆಗಳಿಗೆ ನೀಡಿ ತೃಪ್ತರಾಗಿ ಹಿಂತಿರುಗುವಂತೆ ಮಾಡಿದರು ಎಂಬ ದೃಷ್ಟಾಂತ ಉಲ್ಲೇಖಗೊಂಡಿದೆ. ಅಂತಹ ದೇವತೆಗಳಿಗೆ ನಿನ್ನ ದರ್ಶನ ಭಾಗ್ಯ ದುರ್ಲಭ, ನಮಸ್ಕರಿಸುವುದು ಉಪಾಸಿಸುವುದು ಕಷ್ಟ ಸಾಧ್ಯ ಎಂದ ಮೇಲೆ ನಮ್ಮಂತಹ ಸಾಮಾನ್ಯ ಮನುಷ್ಯರ ಪಾಡೇನು? ನಿರಂತರ ಸಾಧನೆ ಮಾಡಿದ ಸಾಧಕನು ನಿನ್ನ ಸಾಮೀಪ್ಯ ಹೊಂದಿದಲ್ಲಿ ಅಷ್ಟೈಶ್ವರ್ಯ ಪ್ರದಾನ ಮಾಡುವ ಸ್ಪರ್ಶಮಣಿ ನೀನು ಎಂದಿರುತ್ತಾರೆ ಆಚಾರ್ಯರು. ಸ್ಪರ್ಶಮಣಿ ಎಂದರೆ ಆ ಮಣಿಯ ಸ್ಪರ್ಶದಿಂದ ವಸ್ತುಗಳು ಕನಕಮಯವಾಗುತ್ತವೆ. ಅಂತಹ ದೇವಿಯಾದ ನಿನಗೆ ಕೋಟಿ ಕೋಟಿ ನಮನಗಳು. ಶ್ರೀ ಲಲಿತಾ ಪಂಚದಶಿ ಶ್ರೀಚಕ್ರ ನವಾವರಣ ಪೂಜಾ ಪದ್ಧತಿ ತಾಯಿಯ ಅನುಗ್ರಹ ಹೇತುವಾದ ಸಾಧನಾ ಮಾರ್ಗ. ಇದು ಎಲ್ಲರಿಗೂ ಲಭ್ಯವಾಗುವುದಲ್ಲ. ಯಸ್ಯನೋ ಪಶ್ಚಿಮಂ ಜನ್ಮ ಯದಿ ವಾ ಶಂಕರ ಸ್ವಯಂ ತೇನೈವ ಲಭ್ಯತೆ ವಿದ್ಯಾ ಶ್ರೀಮತ್ ಪಂಚದಶಾಕ್ಷರಿ ಎನ್ನುವ ವಾಕ್ಯದನ್ವಯ ಸಾಧಕನ ಕಡೆಯ ಜನ್ಮ ಅಥವಾ ಆತ ಶಂಕರನ ಅಂಶದಿಂದ ಜನ್ಮ ಪಡೆದವನಾಗಿದ್ದಲ್ಲಿ ಮಾತ್ರ ಶ್ರೀವಿದ್ಯೋಪಾಸನೆ ಲಭ್ಯವಾಗುತ್ತದೆ. ಅಷ್ಟು ಶ್ರೇಷ್ಠತಮವಾದದ್ದು. ಇದರ ರಹಸ್ಯವನ್ನು ಎಲ್ಲೂ ಪ್ರಚುರಪಡಿಸಬಾರದು ಎಂದೆಲ್ಲ ನಿಯಮ ಇರುತ್ತದೆ. ಶ್ರೀಚಕ್ರ ಶಿವಶಿವೆಯರ ಆವಾಸಸ್ಥಾನ. ಶ್ರೀಚಕ್ರದ 9 ಆವರಣಗಳಲ್ಲಿ ಕಡೆಯ 9ನೇ ಆವರಣದಲ್ಲಿ 4 ಕಡೆ ಇರುವ ಮುಖ್ಯ ದ್ವಾರಗಳಲ್ಲಿ ಅಷ್ಟಸಿದ್ಧಿಗಳ ಎರಡೆರಡು ದ್ವಾರಪಾಲಕರಿದ್ದಾರೆ. ಒಂದೊಂದೇ ಆವರಣವನ್ನು ದಾಟುತ್ತಾ ಶ್ರೀಚಕ್ರದ ಬಿಂದು ಮಧ್ಯಸ್ಥಿತಳಾದ ತಾಯಿಯನ್ನು ಹೊಂದಿದಾಗ ಜನ್ಮ ಮೃತ್ಯು ವರ್ಜಿತರಾಗಿ ಆನಂದದ ಉತ್ತುಂಗ ಸ್ಥಿತಿ ತಲುಪಬಹುದು ಎಂಬುದು ಈ ಪದ್ಯದ ಆಂತರ್ಯ. ಶರಣಾಗತ ದೀನಾರ್ಥ ಪರಿತ್ರಾಣ ಪರಾಯಣೆ ಸರ್ವಸ್ಯಾರ್ತಿ ಹರೇ ದೇವಿ ನಾರಾಯಣಿ ನಮೋಸ್ತುತೇ. ಓಂ ತತ್ಸತ್.